ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗದ ಮನೆಯ ಮಗನೆಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕ ಸೂಫಿಗಳನ್ನ, ಸಂತರನ್ನ, ರಾಜ ಭಕ್ಷಿಯವರನ್ನ ಸ್ಮರಿಸುತ್ತಾ ಇವತ್ತು ಬೋಟಿ ಗ್ರಾಮದಲ್ಲಿ ಶರಣೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಅಪ್ಪ ಶರಣಪ್ಪನ ನೂತನ ರಥೋತ್ಸವ ನಾಳೆ ಪ್ರಾರಂಭ ಆಗ್ತದೆ. ಜೊತೆ ಜೊತೆಗೆ ರಾಜ ಬಕ್ಷಿಯವರ ಪುಣ್ಯತಿಥಿ, ಅವ್ರು ಊರು ಸಂತಾರ, ನಾವು ಮನ್ಯಾಗ ಪುಣ್ಯತಿಥಿ ಅಂತೀವಿ, ಅವ್ರು ಊರು ಸಂತಾರ, ನಾವು ಪುಣ್ಯತಿಥಿ ಅಂತೀವಿ. ಅದಕ್ಕೆ ಮಹಾಜನ ಹಾಗೆ ಗತಿಸಬಂತಹ ದೊಡ್ಡವರು ಇದ್ದಾರೆ ಹಾಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡೋದು. ಏನು ಕೆಲಸ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನು ಮಾಡಿ ಹೋಗ್ಯಾರ ಅನುಸ್ಮರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದಕ್ಕಂಥ ದೃಷ್ಟಿಯಿಂದ ಇಸ್ಲಾಂ ಧರ್ಮ ಬಹಳ ಪ್ರಾಚೀನ ಧರ್ಮ. ಇಸ್ಲಾಂ ಅಂದ್ರೆ ಶಾಂತಿ ಅಂತ ಅದಕ್ಕೆ ಅರ್ಥ. ಇಸ್ಲಾಂ ಅಂದ್ರೆ ಶಾಂತಿ ಅಂತ. ಸುಮಾರು ಇಸ್ಲಾಂ ಧರ್ಮಕ್ಕೆ ಎಂಟು ಸಾವಿರ ವರ್ಷ ಇತಿಹಾಸ ಇದೆ. ಇಸ್ಲಾಂ ಎಂಟು ಸಾವಿರ ವರ್ಷ ಇತಿಹಾಸ ಇದೆ ಇಸ್ಲಾಂ ಧರ್ಮಕ್ಕೆ. ಅದಕ್ಕೆ ಅವತ್ತಿಂದ ಇವತ್ತಿನ ತನಕ ನಡ್ಕೊಂಡು ಬಂದಿದೆ. ಅನೇಕರಾಗಿ ಹೋಗಿದ್ದಾರೆ. ಮೊಹಮ್ಮದ್ ಪೈಗಂಬರ ಸುಮಾರು ಕೊನೆ ಪ್ರವಾದಿ, ಅನೇಕರಾಗಿ ಹೋದರು. ಕೊನೆ ಪ್ರವಾದಿ ಮೊಹಮ್ಮದ್ ಪೈಗಂಬರ. ಅದಕ್ಕಿಂತ ಮುಂಚಿತವಾಗಿ ಇಸ್ಲಾಂ ಧರ್ಮದೊಳಗ ಮೂರ್ತಿ ಪೂಜೆ ಮಾಡ್ತಕ್ಕಂಥ ಮೂರ್ತಿ ಮಹಾಮೂರ್ತಿ ಪೂಜೆ ಮಾಡ್ತಾಯಿದ್ರು. ಅದೆಲ್ಲ ದೂರೀಕರಿಸಿ ಮಾಡಿ ನಿರಾಕಾರ ವಸ್ತು ಪೂಜೆ ಮಾಡಿ ಹಚ್ಚಿದ ಮೊಹಮ್ಮದ್ ಪೈಗಂಬರ. ಸುಮಾರು ಏಳ್ನೂರ ಐದುನೂರ ಎಪ್ಪತ್ತೊಂದರ ಹುಟ್ಟಿದ ಮಹಾಜ್ಞಾನಿಯಾದ, ಅಪ್ರತಿಮ ಜ್ಞಾನಿಯಾದ, ಚಿಕ್ಕ ವಯಸ್ಸು ತಂದೆ ಸತ್ತವರು, ಬಹಳ ದೊಡ್ಡ ಗತಿ ಅವನು ಪೈಗಂಬರ. ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿಯಾದ, ವ್ಯಾಪಾರ ಮಾಡಿದ, ಎಲ್ಲ ಮಾಡಿದ. ಖತೀಜ್ ಅಂತಕ್ಕಂಥ ಹೆಣ್ಮಗಳಿಗೆ ಭಾಳ ಸಾಮ ಭಾಳ ಲಾಭ ಮಾಡಿದ. ಅವ್ರಿಗೆ ನಾಲ್ಕು ವರ್ಷ, ಇವ್ನಿಗೆ ಇಪ್ಪತ್ತೈದು ವರ್ಷ. ಆ ಯಮ್ಮ ಇವನ ಮದುವೆ ಆದ. ಮಹಾಜ್ಞಾನಿ ಪೈಗಂಬರ ರಾಜ ಬಕ್ಷಿ ಹಂಗ ಅವನು ಮಹಾಜ್ಞಾನಿ ಇದ್ದ. ಎಲ್ಲ ಆಗಿ ಆಮೇಲೆ ಕೊನೆಗೆ ಅದು ಸಾಕ, ಲೌಕಿಕ ಲೌಕಿಕ ಆಟ ಸಾಕ ಸಾಕಂದ ಅಂದ ಕೊನೆಗೆ ಬರೀ ಅಲ್ಲ ಧ್ಯಾನ ಅಲ್ಲ ಅಲ್ಲ ಅನ್ಕೊಂಡು ಅಲ್ಲ ಧ್ಯಾನ ಮಾಡ್ಕೊಂತ ಜಗತ್ತು ಹೋದ್ರು ಹೆಣ್ಣು ಎಲ್ಲ ನಾವು ನಂಬಿದೀವಿ, ಇವೆಲ್ಲ ಅಲ್ಲ ಅಂತ. ಅಲ್ಲ ನೀವು ಸುಖ ಕೊಡ್ತಕ್ಕಂಥವಲ್ಲ. ಅದಕ್ಕೆ ಅಲ್ಲ ಧ್ಯಾನ ಮಾಡ್ಕೋತ ಮಾಡ್ಕೊಂತ ಮಾಡ್ಕೊಂತ ಹೋಗ್ತದೆ. ಒಂದು ದಿವಸ ಅನೇಕ ಪವಾಡಗಳು ಅಲ್ಲ, ಯಾರು ಪೈಗಂಬರ ಪವಾಡಗಳು ಹೊಂಟಿದ್ದು ಒಂದ್ಸರಿ ಹೊಂಟಾಗ ಅದು ಶೇಖ್ ಸೈದ್ ಪಟ್ಟ ಅನೇಕ ಪಂಥಗಳಿದಾವಲ್ಲ, ಒಂದು ಪಂಥ ಈ ಪೈಗಂಬರ ಹೊಡೆದು ಬಂತ ಒಬ್ಬರು ಕಳಿಸಿದ್ರು. ಬಂದು ಹೊಂಟಿದ್ದ ಅಲ್ಲ ಧ್ಯಾನ ಮಾಡ್ಕೊಂತ ಹೊಂಟಿದ್ದ ಪೈಗಂಬರ ಒಬ್ಬ ಬಂದ ಕುದುರೆ ಇದ್ದುಕೊಂಡು ಈ ಕೈ ಎತ್ತಿ ಹಿಂಗೆ ಮ್ಯಾಗ ಹೊಡಿಬೇಕಾದ್ರೆ ಮ್ಯಾಗ ಮ್ಯಾಗ ಕೆಳಗೆ ಬರ್ಲೇ ಅಲ್ಲ ಅಂದ. ಅಲ್ಲಿ ನೋಡಿದ, ಭಗವಂತ ಬಲಕರೆ ಭಗವಂತ ಬಲಕರೆ ಮತ್ತೆ ಮುಂದಕ್ಕೆ ಹೋಗ್ಬಿಟ್ಟಂಗ. ಯಪ್ಪ ಇಂಥದ್ದು ಹೊಡೆದು ನಾನು ಏನು ಮಾಡಲಿ ಅಂತಂದ ಬಂದವ. ಅದಕ್ಕೆ ದೊಡ್ಡವರು ಯಾವಾಗಲೂ ದೊಡ್ಡ ಮನಸ್ಸು ಇರ್ತದೆ, ಸಣ್ಣ ಮನಸ್ಸು ಇರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಜಗತ್ತಿನಾಗ ಎಷ್ಟು ಧರ್ಮ ಅದು, ಧರ್ಮ ಸಿದ್ಧಾಂತ ಎಲ್ಲ ಒಂದೇ ಟೈಪ್ ಇದೆ. ನಮ್ಮಲ್ಲಿ ಪಂಚಾಚಾರ ಅಂತದವು, ಮತ್ತು ಇಸ್ಲಾಂ ಧರ್ಮ ಪಂಚಾಚಾರ ಅಂತದವು. ನಮ್ಮಲ್ಲಿ ಪಂಚಾಚಾರ, ಲಿಂಗಾಚಾರ, ಸದಾಚಾರ, ಶಿವ ಗಣಾಚಾರ. ಇಸ್ಲಾಂ ಧರ್ಮ ಪಂಚ ಅಲ್ಲಿ ಪಂಚಾಚಾರಗಳು. ಯಾವ ಪಂಚಾಚಾರಗಳು ಇಸ್ಲಾಂ ಧರ್ಮದಾಗ? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್, ಇವು ಇವು ಪಂಚ ಮುಖ್ಯವಾದ ಪಂಚಾಚಾರಗಳಿದಾವೆ ಇವು. ಅದಕ್ಕೆ ಶ್ರೇಷ್ಠ ರೋಜಾ ಐತೆ. ಈಗ ಎಷ್ಟು ಚಂದ ಕಾರ್ಯಕ್ರಮ ಮಾಡ್ತಾರೆ ಅವರು. ರೋಜಾದೊಳಗೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಕಟ್ಟುನಿಟ್ಟಾದ ಆಚರಣೆ ಮಾಡ್ತಾರೆ ರೋಜಾದೊಳಗೆ. ಅದಕ್ಕೆ ಕಲ್ಮಾನ ದೀಕ್ಷೆಯನ್ನು ಹೊಂದೋದು. ಜಕಾತ್ ಅಂದ್ರೆ ದುಡ್ದಂತ ಹಣದ ಸ್ವಲ್ಪ ದಾನ ಕೊಡೋದು, ಇದು ಜಕಾತ್ ಅಂತಾರೆ. ಅದಕ್ಕೆ ಎಲ್ಲ ಧರ್ಮದಾಗ ಒಂದು ಸಿದ್ಧಾಂತಗಳಿವೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇವತ್ತು ರಾಜ ಬಕ್ಷಿಯವರು ಯಮನೂರಪ್ಪನ ಈ ಪುಣ್ಯಾರಾಧನೆ ಕಾರ್ಯಕ್ರಮ ಭಾಗ ಭಾಗವಹಿಸಿದ್ದಾರೆ. ನಮ್ಮ ಈ ಬೋಟಿಗೆ ಬಹುತೇಕ ಜಾತಿ ಐತೆ ಇಲ್ಲ ಇಲ್ಲ. ಇವತ್ತು ಎಷ್ಟು ಮಂದಿ ಕುಡೀರಿ, ಎಲ್ಲ ಜಾತಿ ಕುಡೀರಿ ನೀವೆಲ್ಲ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ನಾವು ಧರ್ಮಕ್ಕೆ ಮಹತ್ವ ಕೊಡೋ ಹೊರತು ಜಾತಿ ಮಹತ್ವ ಕೊಡಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಜನ ಸೇರ್ಕೊಂಡು ಅಪ್ಪ ಶರಣಪ್ಪ ಜಾತ್ರೆಯನ್ನ ನಾವು ಯಮನೂರಪ್ಪ ಜಾತ್ರೆಯನ್ನ ನಾವು ಮಾಡ್ಬೇಕೆಲ್ಲ. ಯಾಕಂದ್ರೆ ಅನೇಕ ಪುರಾಣಗಳಿದಾವೆ. ಈ ಶರಣಪ್ಪ ಪುರಾಣ ಐತಿ, ಅನೇಕ ಮಹಾಪುರಾಣಗಳಿದಾವೆ. ಕುರಾನ್ ಅಂತ ಐತಿ, ಇಸ್ಲಾಂ ಧರ್ಮ ಕುರಾನ್ ಅಂತ ಹೇಳಿ. ಈ ಕುರಾನು ಪೈಗಂಬರ ಮಹಾಭಕ್ತಿ ಮೆಚ್ಚ ಅಲ್ಲ ಅಲ್ಲ ಕೊಟ್ಟ ಸಂದೇಶವನ್ನ, ಅಲ್ಲ ಕೊಟ್ಟ ಸಂದೇಶದ ಕುರಾನ್ ಇದು. ಒಂದು ಭಕ್ತಿ ಮೆಚ್ಚಿ ಮ್ಯಾಗ ಸಂದೇಶ ಕೊಟ್ಟ ಅಲ್ಲ, ಅದೇ ಕುರಾನ್. ಅದ್ರಾಗ ಹನ್ನೊಂದು ನೂರು ಅಧ್ಯಾಯ ಇದಾವೆ, ಆರು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಶ್ಲೋಕ ಅದಾವು. ಪುರಾಣ ಅವತ್ತಿನ ಇವತ್ತಿನ ತನಕ ಭಾಳ ಪುರಾಣ ಜಗತ್ತಿನ. ಕೆಲವು ಪುರಾಣ ಅಪ್ಪ ಶರಣ ಪುರಾಣ ಅದು ಹೆಚ್ಚಾಗಿರೋ ಕಮ್ಮಿ ಆಗಿರ್ಬೋದು, ಇನ್ನೂ ಅನೇಕ ಪುರಾಣಗಳು ಹೆಚ್ಚು ಕಮ್ಮಿ ಆಗ್ಬೋದು. ಏನು ಕುರಾನ್ ಐತಲ್ಲ, ಕುರಾನು ಅವತ್ತು ಇವತ್ತಿನ ಒಂದು ಅಕ್ಷರ ಹೆಚ್ಚಾಗಿ ಒಂದು ಅಕ್ಷರ ಕಮ್ಮಿಗಿಲ್ಲ, ಅಷ್ಟು ಪಾವಿತ್ರ್ಯತೆ ಹಾಕಿ ಬಂದಾರ ನಮ್ಮ ಇಸ್ಲಾಂ ಧರ್ಮ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಇಸ್ಲಾಂ ಅಂದ್ರೆ ಶಾಂತಿ ಶಾಂತಿ ಅಂತ ಭಾಳ ಜನ ಅಪಾರ್ಥ ಮಾಡ್ಕೋತಾರೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವ್ರು ಮಾಡ್ತಕ್ಕಂಥ, ಯಾಕಂದ್ರೆ ನಮ್ಮ ರಾಜ ಬಕ್ಷಿಯವರು ಯಮನೂರಪ್ಪನ ಈ ಪುಣ್ಯಾದ ಕಾರ್ಯಕ್ರಮದ ಭಾಗವಹಿಸಿದ್ರಿ, ಭಾಳ ಒಳ್ಳೆಯ ಸಮಾರಂಭ. ಯಾರು ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಒಳ್ಳೇದು ಮಾಡಿದಾರ ಅವ್ರು ಸ್ಮರಣೆ ಮಾಡಬೇಕು, ಅವ್ರು ಧ್ಯಾನ ಮಾಡಬೇಕು ಅನ್ನೋ ಪುಣ್ಯ ಬರ್ತದೆ. ಅದಕ್ಕಂತ ದೃಷ್ಟಿಯಿಂದ ಊರ ಸಮಸ್ಯೆ ಎಲ್ಲ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರಪ್ಪ, ಭಾಳ ಸಂತೋಷ. ಇದೇ ಪ್ರಕಾರವಾಗಿ ಒಗ್ಗಟ್ಟಾಗಿ ಒಂದು ಹೋದ್ರೆ ಭಾಳ ಒಳ್ಳೇದಾಗ್ತದೆ. ಜಾತಿ ಅಂದ್ರೆ ಭಾಳ ಕೆಟ್ಟ, ಜಾತಿ ವಿಷಯ ಬೀಜ ಯಾರು ಬಿತ್ತಬಾರ್ದು. ನಾವೆಲ್ಲ ಬಂದ ದೊಡ್ಡ ಜಾತಿಪ್ಪ, ಭಾಳ ಶ್ರೀಮಂತರ ಜಾತಿ, ಒಂದು ನಾಲ್ಕು ಕಣ್ಣು ಅವನವ್ರಿಗೆ, ಎರಡು ಮೂಗು ಅವನವ್ರಿಗೆ, ಇಲ್ಲ ಇಲ್ಲ, ನಾವೆಲ್ಲ ಬಂದ. ಅದಕ್ಕಂತ ದೃಷ್ಟಿಯಿಂದ ಶರಣಪ್ಪ ಇರಲಿ, ಮತ್ತು ಪೈಗಂಬರ್ ಇರಲಿ, ರಾಜಬಕ್ಷ ಇರಲಿ, ಯಮನಪ್ಪ ಇರಲಿ, ಮಹಾಜನಗಳೆಲ್ಲ ಇವರು ದೊಡ್ಡವರು. ಅವ್ರು ಧ್ಯಾನ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗ್ತದೆ. ಅನೇಕ ಪವಾಡಗಳಿದಾವೆ. ಟೈಮ್ ಭಾಳ ಆಗಿದೆ, ಈಗ ಸಮಯ ಭಾಳ ಆಗಿದೆ, ಇನ್ನೂ ಹೇಳ್ಬೇಕಂತ ಮಾಹಿತಿ ಇಸ್ಲಾಂ ಧರ್ಮದ ಬಗ್ಗೆ ಟೈಮ್ ಭಾಳ ಆಗಿದೆ, ಮಾತು ಸಮಯ ಬಂದು ನಾನು ಮಾತಾಡ್ತೀನಿ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಯಾವ ಯಮನೂರಪ್ಪನ ಜಾತ್ರೆ ಮಹೋತ್ಸವ ಭಾಳ ಜನ ಕೂತ್ಕೊಂಡು ಭಾಳ ಒಳ್ಳೆ ಕೆಲಸ ಮಾಡಿದ್ರಿ, ಭಾಳ ಸಂತೋಷ. ಇದೇ ಪ್ರಕಾರ ಅವರು ಎಲ್ಲ ಸಮಾಜ ಬಂದು ಒಗ್ಗಟ್ಟಾಗಿ ಒಂದಾಗ ಹೋದ್ರಿ. ಜಾತ್ರೆ ಅಂದ್ರೆ ನಮ್ಮ ಹುಟ್ಟಿನ ಗುಟ್ಟು ಅನ್ನೋದು ಈ ಜಾತ್ರೆ. ಯಾವ್ದಕ್ಕೆ ಹುಟ್ಟಿದ್ವಿ, ಎಲ್ಲಿ ಮಾಡಬೇಕು, ಏನು ಹೋಗಿ ತಿಳ್ಕೊಂಡು ಮಾಡಿ ಜಾತ್ರೆ ಮಾಡ್ತಕ್ಕಂಥದ್ದು. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಯಮನೂರಪ್ಪನ ಜಾತ್ರೆ ಮಾಡಿದ್ರಿ, ಅಪ್ಪ ಶರಣಪ್ಪ ಜಾತ್ರೆ ಮಾಡಿ. ಈ ರಥ ನಿಂತ ನಾ ಹೇಳಿದ್ರಿ, ರಥ ಎಲ್ಲ ಮಂದಿ ಸದ್ಯ ರಥ ಹೇಳಕ್ಕೆ. ಅದಕ್ಕೆ ಈ ರಥ ಎಷ್ಟು ಮಂದಿ ಕೂಡಿದ್ದು ಎಲ್ಲ ರಥ ಆಯ್ತು, ಒಂದು ನಾಮದು ಎಲ್ಲರೂ ಐತೆ ರಥ. ಆ ರಥ ಹೇಳಿದ್ರಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಏನು ಮಾಡಿದ್ವಿ ಅಂತ ವಿಚಾರ ಮಾಡಲಿಕ್ಕೆ ಈ ರಥ. ಅದಕ್ಕಂತ ದೃಷ್ಟಿಯಿಂದ ಊರಿನ ಎಲ್ಲ ಸಮಸ್ತ ಬಂಧುಗಳು, ಎಲ್ಲ ಜನರು ಒಕ್ಕಟ್ಟು ಒಂದು ಕೆಲಸ ಮಾಡಿಪ್ಪ, ಜಾತಿ ತರಬಾರ್ರಿ, ಒಕ್ಕಟ್ಟಿಂದ ಇರ್ರಿ, ಒಳ್ಳೆ ಕೆಲಸ ಮಾಡ್ರಿ. ಯಾರಾದ್ರೂ ಎಲ್ಲ ಒಂದು ಎಲ್ಲಾದ್ರೂ ಸಿದ್ಧಾಂತ ಹೋಗ್ತಾ ಹೇಳ್ತಕ್ಕಂಥ ಒಂದ ಎಲ್ಲ ಒಂದ, ಬೇರೆ ಇಲ್ಲವೇ ಇಲ್ಲ. ಏಕನ್ ಸದ್ದಿಪುರ ಬಹುಧಾ ವದಂತಿ, ಎಲ್ಲ ಬೇರೆ ಬೇರೆ ಹೇಳ್ಕೊಂತ ಹೋಗಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಯಾವ ಧರ್ಮ ಕೆಟ್ಟದ್ದೇ ಇಲ್ಲ, ಯಾವ ಧರ್ಮ ಎಲ್ಲ ಅಲ್ಲಿಗೆ ಎಲ್ಲರಿಗೂ ಒಳ್ಳೇದೇ ಇದೆ. ಅದಕ್ಕಂತ ದೃಷ್ಟಿಯಿಂದ ಇಸ್ಲಾಂ ಶ್ರೇಷ್ಠವಾದ ಧರ್ಮ. ಒಕ್ಕಟ್ಟಾಗಿ ಹೋರಿ, ಒಳ್ಳೆ ಒಳ್ಳೇದಾಗಿ ಹೋಗಲಿ, ಎಲ್ಲರಿಗೂ ಒಳ್ಳೇದಾಗಿ. ಟೈಮ್ ಮಾಡಿದೆ ಈಗಾಗಲೇ, ಹಿಂಗೆ ಹೇಳ್ಕೊಂಡು ಟೈಮ್ ಭಾಳ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಮೊನ್ನ ಶರಣ ಶೀರ್ಷ ಬಸವಾದಿ ಪರಂಪದರು ಪೈಗಂಬರ ಎಲ್ಲರೂ ಒಳ್ಳೆಯ ಬುದ್ಧಿ ಕೊಟ್ಟು ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲರೂ ಶುಭವನ್ನು ಹಾರೈಸಿ ಒಂದು ಮಾತು ಮುಗಿಸ್ತೀನಿ.